ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ಪರಿಹಾರ ಆಗಲಿ, ನೀವು ಅಂದ್ಕೊಂಡ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ಹಾಗೆಯೇ ಆ ಮಹಾಕಾಳಿ ಅಮ್ಮನವರನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ದುಃಖ ಇರ್ಬೋದು, ಪರಿಹಾರ ಆಗ್ತಾ ಇಲ್ಲ ಅಥವಾ ನಾನು ಆ ಕಷ್ಟದಿಂದ ಆ ಸಮಸ್ಯೆಯಿಂದ ಹೊರಗೆ ಬರ್ತಾ ಇಲ್ಲ ಅಂದ್ಕೊಂಡ್ರು ನೀವು ಈ ಒಂದು ಮಹಾಮಂತ್ರವನ್ನು ಕೇಳುವುದರಿಂದ ನಿಮ್ಮ ಜೀವನದಲ್ಲಿ ಭಾಗ್ಯೋದಯ, ಅಭಿವೃದ್ಧಿ, ನೀವು ಬಯಸಿದಂತಹ ಜೀವನ, ಸಮೃದ್ಧಿ, ಶತ್ರುನಾಶ ಇರಬಹುದು ಅಥವಾ ಕೆಲಸ ಕಾರ್ಯದಲ್ಲಿ ಜಯ, ಬಿಸ್ನೆಸ್ ಗ್ರೋತ್, ಹಣಕಾಸಿನಲ್ಲಿ ಅಭಿವೃದ್ಧಿ, ನೀವು ಏನೇ ಅಂದ್ಕೊಂಡ್ರೂ ಅದು ನಡೆಯುತ್ತಾ ಹೋಗುತ್ತೆ. ಹಾಗೆಯೇ ಮಾಟ ಇರ್ಬೋದು, mantra ಇರ್ಬೋದು, ವಶೀಕರಣ ಇರ್ಬೋದು, ಇದು ನಿಮಗೆ ತಾಗಲ್ಲ. ಗಂಡ ಹೆಂಡತಿಯ ಸಮಸ್ಯೆ ಇರ್ಬೋದು, ಥರ್ಡ್ ಪಾರ್ಟಿ ಸಿಚುಯೇಷನ್ ಇರ್ಬೋದು, ಬೇರೆ ಗಂಡಸು ಹೆಂಗಸು ಸೊ ಈ ಸಿಚುಯೇಷನಲ್ಲಿ ಇರ್ಬೋದು, ಅಥವಾ ಗಂಡ ಹೇಳಿದ ಮಾತು ಕೇಳಲ್ಲ, ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಪ್ರೇಮಿ ತಾನು ಹೇಳಿದ ಮಾತು ಕೇಳಲ್ಲ, ಮದುವೆಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ನನ್ನ ನಂಬರ್ ಬ್ಲಾಕ್ ಮಾಡಿದ್ದಾರೆ, ನಾನು ಅಂದರೆ ಇಷ್ಟ ಇಲ್ಲ, ನನ್ನ ಆರೋಗ್ಯ ಸರಿ ಇಲ್ಲ, ಆರೋಗ್ಯ ಸರಿಯಾಗಬೇಕು ಅನ್ನೋದು ಇರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು ಅದು ನಮ್ಮ ಪರವಾಗಿ ಆಗಬೇಕು, ಮನೆ ತಗೊಳ್ಬೇಕು, ಆಸ್ತಿ ತಗೊಳ್ಬೇಕು, ಅಥವಾ ಏನೋ ಒಂದು ಗೌರ್ಮೆಂಟ್ ಜಾಬ್ ಸಿಗಬೇಕು ನನಗೆ, ಅಥವಾ ಪ್ರೈವೇಟ್ ಜಾಬ್ ಸಿಗಬೇಕು, ಅಥವಾ ನಾನು ಅಂದ್ಕೊಂಡ ಕೆಲಸ ಕಾರ್ಯಗಳು ನೆರವೇರಬೇಕು ಅನ್ನೋದಿರ್ಬೋದು. ನಿಮ್ಮ ಆಸೆ ಆಕಾಂಕ್ಷೆ ಏನೇ ಆಗಿರ್ಬೋದು, ನೀವು ಈ ಒಂದು ಮಹಾಮಂತ್ರವನ್ನು, ಒಂದು ಪದದ ಮಹಾಮಂತ್ರವನ್ನು ಮನಸಾರೆ ಕೇಳಿದ್ದಲ್ಲಿ ನಿಮಗೆ ಏನಾಗಬೇಕು, ಒಂದೇ ಒಂದು ಆಸೆ, ಕೋರಿಕೆ, ಇಚ್ಛೆ, ಸಮಸ್ಯೆ ಪರಿಹಾರ ಆಗಬೇಕು ಅಂತ ನೀವು ಕೇಳಿದ್ದಲ್ಲಿ ಅದು ನಿಮಗೆ ನೆರವೇರುತ್ತೆ. ಜಾಸ್ತಿ ಟೈಮ್ ಬೇಕಂತ ಏನಿಲ್ಲ, ಹನ್ನೊಂದು ದಿವಸ, ಇಪ್ಪತ್ತೊಂದು ದಿವಸ, ನಲವತ್ತೊಂದು ದಿವಸ ನಿಮ್ಮ ಸಮಸ್ಯೆ ಏನುಂಟು, ಆಸೆ ಕೋರಿಕೆ ಏನುಂಟು, ಅಲ್ಲಿ ಏನು ಅಡೆತಡೆಗಳುಂಟು ಎಲ್ಲನೂ ಕ್ಲಿಯರ್ ಆಗುತ್ತೆ. ಮನಸ್ಸಿನಲ್ಲಿ ದೃಢವಾದಂತಹ ನಂಬಿಕೆ ಇರಬೇಕು, ಇದರಿಂದ ನನಗೆ ಒಳ್ಳೆಯದಾಗುತ್ತೆ, ನಾನು ಅಂದ್ಕೊಂಡಿದ್ದು ಆಗುತ್ತೆ ಅನ್ನುವ ಆತ್ಮವಿಶ್ವಾಸ ಇರಬೇಕು. ಯಾವುದೇ ಒಂದು mantra ಜಪವನ್ನು ಕೇಳ್ತೀರಾ, ಅದರ ಮೇಲೆ ಸಂಪೂರ್ಣವಾದ ನಂಬಿಕೆ ಇರಬೇಕು. ಏನಕ್ಕಂದರೆ mantra ಜಪ, ಮಂತ್ರವಿದ್ಯೆ ಇರ್ಬೋದು, ತಂತ್ರವಿದ್ಯೆ ಇರ್ಬೋದು, ಅದಕ್ಕೆ ಅದರದ್ದೇ ಆದಂತಹ ರೀತಿ ನೀತಿಗಳುಂಟು. ನಾವೀಗ ಇಲ್ಲಿ ಜಪ ಮಾಡ್ತೇವೆ ಅಂದರೆ ನಿಮ್ಮ ಎಲ್ಲರ ಪರವಾಗಿ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ, ಪೂಜೆಯನ್ನು ಮಾಡ್ತೇವೆ, ಆನಂತರ ಮಾತ್ರ ಅದನ್ನು ಜಪ ಮಾಡಬೇಕು, ನಾನು ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಪೂಜೆ ಮಾಡದೆ ಪ್ರಾರ್ಥನೆ ಮಾಡದೆ ನಿಮ್ಮ ಪರವಾಗಿ ನಾನು ಅದನ್ನು ಸಪ್ರೇಟಾಗಿ ನಿಮಗೆ ನಾನಿಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ಪ್ರಾರ್ಥನೆಯನ್ನು ನೀವು ಕೂಡ ಮಾಡಬೇಕು. ನಿಮ್ಮ ಇಷ್ಟ ದೇವ ದೇವರು ಯಾರಿದ್ದಾರೆ, ಮನೆ ದೇವರು ಯಾರಿದ್ದಾರೆ, ಅವರನ್ನೆಲ್ಲ ನೆನೆಸ್ಕೊಳ್ಳಿ. ಆ ನಂತರ ಸರ್ವಶಕ್ತನಾದ ಭಗವಂತ ನೀನ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಮಹಾಕಾಳಿಯನ್ನು ನೆನಪು ಮಾಡಿಕೊಳ್ಳಿ, ಆ ಮಹಾಕಾಳಿ ಅಮ್ಮನವರನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರನೇ ಇಲ್ಲ ಅಂತ ಅಂದ್ಕೊಳ್ತೀರಾ, ಆ ಸಮಯದಲ್ಲಿ ಮಹಾಕಾಳಿ ಅಮ್ಮನವರ ಈ ಒಂದು ಮಂತ್ರದಿಂದ ನಿಮ್ಮ ಸಮಸ್ಯೆ ಪರಿಹಾರವಾಗುತ್ತೆ. ಬೀಜ ಮಂತ್ರಗಳಿಗೆ ಅತ್ಯದ್ಭುತವಾದಂತಹ ಶಕ್ತಿ ಉಂಟು. ನೀವು ಏನು ಕೇಳ್ತೀರಾ ಈ ಬ್ರಹ್ಮಾಂಡದಲ್ಲಿ, ಯೂನಿವರ್ಸಲ್ಲಿ, ಅದನ್ನು ಆಕರ್ಷಣೆ ಮಾಡುವಂತಹ ಶಕ್ತಿ ಸಾಮರ್ಥ್ಯ ಉಂಟು. ನಿಮ್ಮ ಎಂಥದ್ದೇ ಸಮಸ್ಯೆ ಇರ್ಬೋದು, ಪರಿಹಾರ ಆಗಿಲ್ಲ ಅಂದ್ರೂ ಅದು ಕೂಡ ಪರಿಹಾರ ಆಗುತ್ತೆ. ನನಗೆ ಮದುವೆಯಾಗಿ ತುಂಬ ವರ್ಷ ಆಯಿತು, ಮಕ್ಕಳಾಗ್ತಾ ಇಲ್ಲ, ಅಥವಾ ಏಜ್ ಆಗ್ತಾ ಉಂಟು, ಮದುವೆ ಆಗ್ತಾ ಇಲ್ಲ, ಪ್ರೀತಿಸಿದವರು ನನಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಮದುವೆಗೆ ಮನೆಯವರು ಒಪ್ತಾ ಇಲ್ಲ, ಅಥವಾ ಇನ್ಯಾವುದೇ ಸಮಸ್ಯೆ ಆಗಿರ್ಬೋದು. ಎಲ್ಲ ಸಮಸ್ಯೆಗೂ ಈ ಒಂದು ಮಹಾಮಂತ್ರದಿಂದ, ಈ ಒಂದು ಬೀಜಪದದ ಮಹಾಮಂತ್ರದಿಂದ ನಿಮ್ಮ ಸಕಲ ಕಷ್ಟಗಳು, ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ. ಸಮಸ್ಯೆಗಳು ಅಂತ ಬಂದಾಗ ನಾವು ಹೆದರಿ ಕುಳಿತುಕೊಳ್ಬೇಕು ಅಂತ ಏನಿಲ್ಲ. ಮಂತ್ರಗಳಿಗೆ ನೋಡಿ, ಒಂದು ನಾವು ಜೀವನದಲ್ಲಿ ಕಷ್ಟ ಬಂದಾಗ ನಮಗೆ ಏನು ಕೂಡ ಆಗಲ್ಲ ಅಂತ ಅಂದ್ಕೊಳ್ಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಉಂಟು. ನಿಮ್ಮ ಎಲ್ಲರ ಪರವಾಗಿ ನಾನು ಪ್ರಾರ್ಥನೆಯನ್ನು ಮಾಡಿ ಪೂಜೆಯನ್ನು ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಪ್ರತಿ ದಿವಸ ಕೇಳ್ಕೊಳ್ಳಿ, ನಿಮ್ದು ಏನು ಸಮಸ್ಯೆ ಉಂಟು ಅದನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ. ನಿಮ್ಮ ಇಷ್ಟ ದೇವ ದೇವರು ಮಹಾಕಾಳಿ ಅಮ್ಮನವರನ್ನು ಪ್ರಾರ್ಥನೆ ಮಾಡಿ, ಸರ್ವಶಕ್ತನಾದ ಭಗವಂತನನ್ನು ಪ್ರಾರ್ಥನೆ ಮಾಡಿ, ಖಂಡಿತವಾಗಿ ನಿಮಗೆ ಒಳ್ಳೆಯದಾಗುತ್ತೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಮತ್ತು ಇಲ್ಲಿ ನೀವು ಸ್ವಚ್ಛವಾದ ಮನಸ್ಸಿನಿಂದ, ಪರಿಶುದ್ಧವಾದ ಮನಸ್ಸಿನಿಂದ ಇದನ್ನು ಕೇಳ್ಕೊಳ್ಬೇಕಾಗುತ್ತೆ. ದಿವಸ ಸಂಜೆ ಕೇಳಿದ್ರೂ ಆಗುತ್ತೆ, ರಾತ್ರಿ ಕೇಳಿದ್ರೂ ಆಗುತ್ತೆ. ನಿಮ್ಮ ಯಾವ ಟೈಮ್ ನಿಮಗೆ ಆಗುತ್ತೆ ಆ ಟೈಮ್ನಲ್ಲಿ ಕೇಳ್ಕೊಳ್ಳಿ. ಮನಸ್ಸಿನಲ್ಲಿ ಒಂದೇ ಒಂದು ಆಸೆ, ಕೋರಿಕೆ, ಸಮಸ್ಯೆ ಪರಿಹಾರ ಆಗಬೇಕು ಅನ್ನೋದಿರ್ಬೋದು. ಏನು ನಿಮಗೆ ಪರಿಹಾರ ಆಗಬೇಕು, ಇದು ಸಮಸ್ಯೆ ಕ್ಲಿಯರ್ ಆಗುತ್ತೆ. ಹನ್ನೊಂದು ದಿವಸ, ಇಪ್ಪತ್ತೊಂದು ದಿವಸ, ತಪ್ಪಿದರೆ ನಲವತ್ತೊಂದು ದಿವಸದಲ್ಲಿ ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ನೀವು ಹಂಚಿಕೊಳ್ಬೇಕಾಗುತ್ತೆ. ಇಲ್ಲಿ ನಾವು ಒಂದು ಧನ್ಯತಾ ಭಾವನವನ್ನು ಸಮರ್ಪಿಸಬೇಕಾಗುತ್ತೆ ನಮಗೆ ಒಳ್ಳೆಯದಾದಾಗ. ಕೆಲವು ಸಲ ನಾವು ಇದನ್ನು ಮರೆತುಬಿಟ್ಟು ತಪ್ಪು ಮಾಡ್ತೇವೆ. ಸೊ ಹಾಗಾಗಿ ನೀವು ತಪ್ಪು ಮಾಡಬೇಡಿ. ಸೊ ಒಂದು ಧನ್ಯತಾ ಭಾವನವನ್ನು ಹಾಗೆಯೇ ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಕ್ಲೀಂ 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 Kleem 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 Kleem. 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 Kleem.